ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿ ವ್ಯಾಪ್ತಿಗೆ ಬರುವ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ವಿ ಸೋಮಣ್ಣ ಭೇಟಿ ನೀಡಿ ಹರಗುರು ಚರಮೂರ್ತಿಗಳಾದ ಮೇಘಣ ಗವಿಮಠದ ಮಲಯ ಶಾಂತಮುನಿ ಶಿವಾಚಾರ್ಯ ಸ್ವಾಮೀಜಿ, ಹೊನ್ನಮ್ಮ ಗವಿಮಠದ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಬಸವರಮಾನಂದ ಸ್ವಾಮೀಜಿಯವರ ಜೊತೆಗೂಡಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹುಡುಗರೆಲ್ಲ ಹಚ್ಕೊಂಬಿಡಿ, ಹಂಗೆ ಹಚ್ಚಕ್ಕೆ. ನಿಮ್ಮನ್ನ ಬಿಡಲ್ಲ ನಾವು. ಇದರಿಂದ ಹಚ್ಕೊಂಬಿಡಿ.
ಸ್ವಲ್ಪ ಸೈಡ್ ಬನ್ನಿ, ಈ ಸ್ವಲ್ಪ ಹಿಂದೆ ಬನ್ನಿ, ಏ ಹಿಂದೆ ಬರಪ್ಪ. ಹಾ
ಪಂಜ ಹಚ್ಕೊಡಕ್ಕೆ ಹೇಳಿ.
ಗುರುಜಿ, ಇವತ್ತು ಹರಗುರು ಚರಾಮೂರ್ತಿಗಳು ಇವತ್ತು ಬಂದಿರೋದ್ರಿಂದ ಏನೋ ಒಂದು ಶಕ್ತಿ ಮಠಕ್ಕೆ, ಏನೋ ಒಂದು ಉಲ್ಲಾಸ, ಏನೋ ಒಂದು ಬೆಳಕು, ಏನು ಹೇಳೋದಕ್ಕೆ ಇಷ್ಟ?
ಹ್ಞೂ ಓಕೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂಬಂತೆ ಇವತ್ತು ಮೇಲಣಗವಿ ಮಠದ ಪರಮಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು, ನಮ್ಮ ಹೊನ್ನಮ್ಮಗವಿ ಮಠದ ಪರಮಪೂಜ್ಯರು ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು, ಮಾಜಿ ಸಚಿವರಾದ ವಿ ಸೋಮಣ್ಣನವರು, ನಮ್ಮ ಮರಾಠ karnataka ಮರಾಠ ಅಭಿವೃದ್ಧಿ ನಿಗಮದ ಎಂ ಡಿ ಆಗಿರುವಂತಹ ಪ್ರಕಾಶ್ ಆರ್ ಪಾಗೋಜಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು, ಮತ್ತು ನಮ್ಮ ಈ ಬ ಮಾಗೋಡಿನ ಅನೇಕ ರಂಗನಾಥ ಸ್ವಾಮಿ ದೇವಸ್ಥಾನ ಟೆಂಪಲಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಅನೇಕ ಟ್ರಸ್ಟಿಯ ಸದಸ್ಯರು, ಭಕ್ತಾದಿಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಬಂದಿರುವಂಥದ್ದು. ಒಂದು ಖುಷಿ ಸಂತೋಷ ವಿಷಯ ಏನಪ್ಪ ಅಂತಂದರೆ, ಒಂದು ಜ್ಞಾನದ ಬೆಳಕು, ಮತ್ತೊಂದು ದೀವಿಗೆಯ ಬೆಳಕು ಅನ್ನುವಂಥದ್ದು. ದೀವಿಗೆಯ ಬೆಳಕಿನೊಂದಿಗೆ ಜ್ಞಾನದ ಬೆಳಕನ್ನು ಹಚ್ಚಿಕೊಳ್ಳುವಂತಹ ಕಾರ್ಯವನ್ನು, ಇದರ ಜೊತೆಗೆ ಸಂಸ್ಕೃತೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇವತ್ತೇನು ವನಕಲ್ಲು ಮಠದಲ್ಲಿ ಸಂಸ್ಕೃತ ಸಂಶೋಧನಾ ಕೇಂದ್ರವನ್ನು ನಮ್ಮ ಪ್ರಕಾಶ್ ಪಾಗೋಜಿ ಅವರಿದ್ದಂಥ ಸಂದರ್ಭದಲ್ಲಿ ಅದನ್ನು ಮಾಡಿಸ್ಕೊಟ್ಟಂಥದ್ದು ನಾವು ಯಾವತ್ತೂ ಸಹ ಮರೆಯುವಂತಿಲ್ಲ. karnataka ದಲ್ಲಿ ಬ್ರಾಹ್ಮಣೇತರ ಮೊಟ್ಟ ಮೊದಲ ಸಂಸ್ಕೃತ ಸಂಶೋಧನಾ ಕೇಂದ್ರ ವನಕಲ್ ಮಠ ಆಗಿರುವಂಥದ್ದು, ಅದು ನಮಗೆ ಖುಷಿ ಸಂತೋಷವನ್ನು ಕೊಡ್ತಾ ಇರುವಂಥದ್ದು. ಯಾಕೆ ಈ ಮಾತು ಹೇಳ್ತಿದ್ವಿ ಅಂದರೆ, ಸರ್ವರಿಗೂ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವರು ಸಂಸ್ಕೃತಿ ಸಂಸ್ಕೃತವನ್ನು ಕಲಿಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಸ ರಿಸರ್ಚ್ ಸೆಂಟ್ರನ್ನು ಓಪನ್ ಮಾಡಿರುವಂಥದ್ದು. ಹಾಗಾಗಿ ತಾವೆಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ. ನನ್ನ ಶರಣು ಶರಣಾರ್ಥಿಗಳು.
ನನ್ನ ಹೆಸರು ಮಾನ್ಯ, ಬಸವೇಶ್ವರ ವಾಣಿಜ್ಯ ಕಲಾ ವಿಜ್ಞಾನ ಮಹಾಸಂಸ್ಥಾನ ಮ ಕಾಲೇಜಿಂದ ಬಂದಿದ್ದೀನಿ. ಇಲ್ಲಿ ಶ್ರೀ ವನಕಲ್ಲು ವನಕಲ್ಲು ಗ ಮಹಾಸಂಸ್ಥಾನ ಮಠಕ್ಕೆ ಬಂದಿದ್ದೀನಿ. ಇಲ್ಲಿ ದೀಪೋತ್ಸವ ತುಂಬ ಚೆನ್ನಾಗಿ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ ಬ- ಸ್ವಾಮೀಜಿಯವರು. ಆಗ ನಾವು ಕೂಡ ಪ್ರೀತಿ ಪ್ರೀತಿ ಮಮತೆಯಿಂದ ಎಲ್ಲ ದೀಪವನ್ನು ಸ್ವೀಕ ಹಚ್ಚಿದ್ದೀವಿ. ಮತ್ತು ಎಲ್ರಿಗೂ ಸಿಗೋದಿಲ್ಲ, ಎಲ್ರಿಗೂ ಎಲ್ರಿಗೂ ಹೊಂದುತ್ತಾ ಇರೋದಿಲ್ಲ. ನಮಗೆ ಸಿಕ್ಕಿರೋ ಅದೃಷ್ಟ, ನಾವು ಅದನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. Manya K H.
ಇಲ್ಲಿ ದೈವ ಸ್ವರೂಪಿಗಳಾಗಿ ಸಾಕ್ಷಾತ್ ಭಗವಂತನ ಸ್ವರೂಪವನ್ನು ಇವತ್ತಿಲ್ಲಿ ಮಾಡಿದ್ದಾರೆ. ಇವತ್ತು ಕಾರ್ತಿಕ ಮಾಸದ ಕೊನೆಯ ದಿನ ಆಗಿರೋದ್ರಿಂದ ಇವತ್ತು ಲಕ್ಷ ದೀಪೋತ್ಸವವನ್ನು ಪರಮಪೂಜ್ಯ ಮೇಳನಗವಿ ಮಠದ ಶ್ರೀಗಳವರು, ವನಕಲ್ ಮಠದ ಮಹಾಸ್ವಾಮಿಗಳವರು, ನಮ್ಮ ಈ ನಮ್ಮ ಮಿತ್ರರಾಗಿರ್ತಕ್ಕಂಥ ಸುದೀಪಣ್ಣ ಅವರು, ನಾರಾಯಣ ಸ್ವಾಮಿಯವರು, ಅನೇಕ ಸಾವಿರಾರು ಜನ ಸುದೀಪಣ್ಣವರು, ಅದಕ್ಕೆ ಸುಮಾರು ಜನ ಬಂದಿದ್ದಾರೆ. ನನಗೆ ಇಲ್ಲಿಯ ವೈಶಿಷ್ಟ್ಯತೆ ನೋಡಿದ್ರೆ ಇದು ಜಾತ್ಯತೀತವಾಗಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲಿ ಯಾವ ವ್ಯಕ್ತಿಯಲ್ಲಿ ಯಾವ ರೀತಿಯಾದ ಶಕ್ತಿ ಇದೆ ಅನ್ನೋದಕ್ಕೆ ಶ್ರೀಮಠವು ಮತ್ತು ಮೇಳನಗವಿ ಮಠವು ಕೂಡ ಒಂದು ಉದಾಹರಣೆ. ದೇಶಕ್ಕೆ ಒಳ್ಳೆಯದಾಗಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು, ಶಾಂತಿ ನೆಮ್ಮದಿ ದೊರಕಬೇಕು. ವಿಶೇಷವಾಗಿ ಕೋವಿಡ್ನ ತದನಂತರ ಇನ್ನೂ ಕೂಡ ಚೇತರಿಸ್ಕೊಳ್ಳುವಂಥ ಸಂದರ್ಭ ಬಂದಿಲ್ಲ. ಆ ಚೇತರಿಸ್ಕೊಳ್ಳೋದಕ್ಕೆ ಆ ಪರಮಾತ್ಮನ ಕೃಪೆ ಕೋರೋಣ. ಭಗವಂತನಿಗೆ, ವಿಶೇಷವಾಗಿ ಪರಮಾತ್ಮನಿಗೆ, ಈಶ್ವರನಿಗೆ ಪ್ರಿಯವಾದ ದಿನ ಈ ಲಕ್ಷ ದೀಪೋತ್ಸವ. ಇಡೀ ವಿಶ್ವನೇ ಇದನ್ನು ಮಾಡ್ತಾ ಇದ್ದಾರೆ, ಕೇವಲ karnataka ಅಲ್ಲ, ವಿಶ್ವದಲ್ಲೇ ಇವತ್ತು ಇದು ನಡೀತಾ ಇದೆ. ಇವು ನಮಗೆ ಪೂರ್ವಜರು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಬಳುವಳಿ. ಈ ಬಳುವಳಿಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ಭಗವಂತನ ಕೃಪೆಗೆ ಯಾರು ಪಾತ್ರ ಆಗ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಯಾರು ಅಂತ ಗೊತ್ತಿಲ್ಲ, ಒಬ್ಬ ರವಿ ಅನ್ನೋರು ಪರಿಚಯ ಆದರು ಮಾಸ್ಟ್ರು. ಇಲ್ಲಿ ಅನಾಥ ಮಕ್ಕಳಿಗೆ ಐವತ್ತು ನಾಲ್ಕು ಜನಕ್ಕೆ ದಿನ ನೂರೈವತ್ತು ಕಿಲೋಮೀಟ್ರು ಕರ್ಕೊಂಡು ಬಂದು ಕರ್ಕೊಂಡೋಗಿ ವಿದ್ಯೆ ಕೊಟ್ಟು, ಬಟ್ಟೆ ಕೊಟ್ಟು, ಪುಸ್ತಕ ಕೊಟ್ಟು ವಾಹನ ಸೌಲಭ್ಯ ಮಾಡ್ತಾ ಇದ್ದಾರೆ. ಏನ್ರಿ ಅಂದರೆ, ಇಲ್ಲ ಸ್ವಾಮಿಗಳವರು ಅಷ್ಟೊಂದು ಒಳ್ಳೆಯವರು, ಆ ಒಳ್ಳೆತನಕ್ಕೆ ಎಷ್ಟು ಬಟ್ಟೆ ಬೆಲೆ ಇದೆ ಅನ್ನೋದನ್ನು ನಾವು ಪತ್ತೆ ಹಚ್ಚೋಕ್ಕಾಗೋದಿಲ್ಲ ಅಂತ ಪುಣ್ಯಾತ್ಮನಿಂದ ಇವೆಲ್ಲ ನಡೀತವೆ. ಇವತ್ತು ಮೇಳನಗವಿ ಮಠ ಮಹಾಸ್ವಾಮಿಗಳವ್ರು ಬಂದಿದ್ದಾರೆ, ನಮ್ಮ ಸುದೀಪಣ್ಣವರು, ಅದೇ ನೂರಾರು ಜನ ದೊಡ್ಡ ದೊಡ್ಡ ನಾಯಕರು ಬಂದಿದ್ದಾರೆ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ.